ಕಂಬ ಭಾಳ ಜಬರ್ದಸ್ತ್ ಆಗದೆ, ತಂಪಾಗಿ ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆದಿದೆ.
ಹಾಂ.
ಸಮೃದ್ಧಿ ಬೆಳೆದ್ರಿಂದ ಮತ್ತು ಇದು ತುಂಡನೂ ಇದೆ ಗಿಣ್ಣು ಜೊತೆಗೆ ಚೆನ್ನಾಗಿ ಬೆಳೆದಿರೋದ್ರಿಂದ ಗರ್ಭ ತುಂಬ ಮೈ ತುಂಬ ಕಟ್ಟೋದು ಅದು.
ಹ್ಞೂ ಹ್ಞೂ
ಗರ್ಭನ ಸಣ್ಣ ಇದ್ದರೆ ಈ ಇಷ್ಟು ಬರಲ್ಲ ಗರ್ಭ.
ಗರ್ಭ ಕಟ್ಟಿದೆ ಅಂದರೆ ಹೊಂಬಾಳೆ.
ಒಂಬಳೆ ಒಂಬಳೆ.
ಚೆನ್ನಾಗಿ ಕಚ್ಚಿದೆ.
ಚೆನ್ನಾಗಿ ಕಚ್ಚಿದೆ. ಇದರಲ್ಲಿ ಹೆಚ್ಚು ಕಮ್ಮಿ ಒಂದು ಇದರಲ್ಲಿ 4ರಿಂದ 5 ಕೆಜಿ ಸಿಗುತ್ತೆ.
ಹಾಂ ಹಾಂ ಇದು
ಒಂದೇ ಒಂದು ಅದು ಕಮ್ಮಿ, ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ ಅದು.
ಇದು ಉದ್ದುದ್ದ ಗೇಣು ಉದ್ದುದ್ದ ಇದೆ.
ಒಂದು ಗಿಣ್ಣು ಉದ್ದ ಮತ್ತು ಗರ್ಭ ಅಷ್ಟು ಇದಾಗಿ ಕಟ್ಟಲ್ಲ, ಗರ್ಭ ಕಮ್ಮಿ ಆಗ್ಬಿಡುತ್ತೆ, ಇದು ಕಮ್ಮಿ ಆಗುತ್ತೆ ಸಹಜವಾಗಿ.
ಸೊ ಯಾವಾಗಲೂ ಇದ್ರ ಹೈಟ್ ಯಾವಾಗಲೂ ಕಡಿಮೆ ಇರಬೇಕು.
ಕಮ್ಮಿ ಇರಬೇಕು, ಕಡಿಮೆ ಇರಬೇಕು, ಕಮ್ಮಿ ಇರಬೇಕು. ಈ ಅಂತರ ಇದೆಯಲ್ಲ, ಒಂದು ಗಿಣ್ಣಿಗೂ ಮತ್ತೊಂದು ಎಲೆ ಇದು, ಈ ಎಲೆಗೆ ಇದಕ್ಕೂ ಈ ಅರ್ಧಕ್ಕೆ ಬರಬೇಕು, ಇಷ್ಟಕ್ಕೆ ಬರಬೇಕು, ಇಷ್ಟಕ್ಕೆ ಬರಬೇಕು.
ಹಾಂ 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 ಇಷ್ಟಿಷ್ಟಿರ್ಬೇಕು. ಆವಾಗ ಅದು ಸ್ಟ್ರಾಂಗ್ ಆಗಿರುತ್ತೆ.
ಹಾಂ, ಹಿಂಗಾಗಿ.
ಇದು ಗರ್ಭ ಚೆನ್ನಾಗಿ ಕಟ್ಟಿರುವಂಥದ್ದನ್ನ ನಾನು ತೋರಿಸ್ತಾ ಇರೋದು. ಇದು ಗೇಣುಗಳ ಮಧ್ಯೆ ಅಂತರ ತುಂಬ ಕಡಿಮೆ ಇದೆ. ಅದೇ ನೀವು ಇಲ್ಲಿ ನೋಡಿದ್ರೆ ಈ ಮರ ಸಣ್ಣ ಇದೆ ಸ್ವಲ್ಪ, ಗೇಣುಗಳ ಮಧ್ಯೆ ಡಿಸ್ಟೆನ್ಸ್ ಜಾಸ್ತಿ ಇದೆ. ಆ್ಯಂಡ್ ನೀವು ಗರ್ಭ ಕಟ್ಟಿರೋದು ನೋಡ್ಬೋದು, ಅದರಷ್ಟು ಚೆನ್ನಾಗಿ ಇಲ್ಲಿ ಕಟ್ಟಿಲ್ಲ. ಸೊ ಇದಾಗಿತ್ತು ಅಡಿಕೆ ಮರಗಳದ್ದು ಒಂದು ಸಣ್ಣ interesting factor. I hope ನಿಮಗೆ ಇಷ್ಟ ಆಯಿತು ಅಂತ. Thank you so much.